ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಸೂರ್ಯಕಾಂತಿ ಬೀಜದ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಡು ಬರೋಣ. ಸುರ್ಪಾನ್ ರೇಟು ಒಂದು ಕ್ವಿಂಟಲ್ಗೆ ಎಷ್ಟಿದೆ ಅಂತ. ಇನ್ನು ಯಾರು ಬಸ್ತಾ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಸುರ್ಪಾನದ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ ಸೂರ್ಯಕಾಂತಿ ಬೀಜಕ್ಕೆ ವಿಜಯಪುರ ಮಾರ್ಕೆಟ್ನಲ್ಲಿ ಸುರ್ಪಾನ್ ರೇಟ್ ಬಂದು ಆರು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಒಂದು ಕ್ವಿಂಟಲ್ಗೆ ಆರು ಸಾವಿರದ ನಾಲ್ಕುನೂರು ವಿಜಯಪುರ ಮಾರುಕಟ್ಟೆಯಲ್ಲಿ ಸುರ್ಪಾನ್ ರೇಟು ಇದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ ಸುರ್ಪಾನಕ್ಕೆ ಐದು ಸಾವಿರದ ಎಂಟುನೂರು ರೂಪಾಯಿದಿಂದ ಆರು ಸಾವಿರ, ಐದು ಸಾವಿರದ ಎಂಟುನೂರದಿಂದ ಆರು ಸಾವಿರ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಸುರ್ಪಾನದ ರೇಟು ಇದೆ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಸುರ್ಪಾನ್ ಅಂದರೆ ಸೂರ್ಯಕಾಂತಿ ಬೀಜದ ರೇಟ್ ನೋಡೋದಾದರೆ ರಾಯಚೂರದಲ್ಲಿ ಐದು ಸಾವಿರದ ಆರುನೂರದಿಂದ ಐದು ಸಾವಿರದ ಏಳ್ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ರೇಟನ್ನು ಹೊಂದಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಕಲಬುರಗಿ. ಕಲಬುರಗಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ ಸುರ್ಪಾನ್ ಕಾಳಿಗೆ ಐದು ಸಾವಿರದಿಂದ ಆರು ಸಾವಿರ ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಇದು ಇಂದಿನ ಸೂರ್ಯಕಾಂತಿ ಬೀಜದ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.